ನಮಸ್ಕಾರ. ಈ ವಾರ ಒಂದು ತೆಲುಗು ಚಿತ್ರ ಬಿಡುಗಡೆ ಆಗ್ತಾ ಇದೆ, ಗುಂಟೂರ್ ಕಾರಂ ಅಂತ, ಮಹೇಶ್ ಬಾಬು ಅಭಿನಯದ್ದು. ಈ ಚಿತ್ರದ ವಿಶೇಷ ಏನಪ್ಪ ಅಂತಂದರೆ, ಈ ಚಿತ್ರದ ಅಡ್ವಾನ್ಸ್ ಬುಕ್ಕಿಂಗ್ ಓಪನ್ ಆಗಿದೆ. ಹೈದರಾಬಾದ್ನಲ್ಲಿ ಶೆಟ್ಟಿ ಸಿನಿಮಾಸ್ನಲ್ಲಿ 5 ಶೋಗಳು ಮಾತ್ರ ಈ ಚಿತ್ರದ ಅಡ್ವಾನ್ಸ್ ಬುಕ್ಕಿಂಗ್ ಓಪನ್ ಆಗಿದೆ. ಅಂದರೆ ಈಗ ಸದ್ಯಕ್ಕೆ ತೆರೆದುಕೊಂಡಿರೋದು 5 ಶೋಗಳು ಮಾತ್ರ. ಬೆಂಗಳೂರಿನಲ್ಲಿ ಇದರ ಶೋಗಳು ತೆರೆದುಕೊಂಡಿರೋದು 193 ಪರದೆಗಳಲ್ಲಿ, 193 ಪರದೆಗಳಲ್ಲಿ ಈಗಾಗಲೇ ಅಡ್ವಾನ್ಸ್ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಹೈದರಾಬಾದ್ನಲ್ಲಿ ಮೊದಲ ಶೋ 7 ಗಂಟೆಗಿದೆ. ಅದೇ ಬೆಂಗಳೂರಿನಲ್ಲಿ ಬೆಳಗಿನ ಜಾವ 4 ಗಂಟೆಗೆ ಶೋ ಸ್ಟಾರ್ಟ್ ಆಗ್ತಾಯಿದೆ. ಬಹುತೇಕ 4 ಗಂಟೆಯ ಶೋಗಳೆಲ್ಲ ಹೌಸ್ಫುಲ್ ಆಗಿದೆ. ಇದೊಂದು ವಿಚಿತ್ರ. ಇದು ಕನ್ನಡ ಸಿನಿಮಾ ಅಲ್ಲ, ತೆಲುಗು ಚಿತ್ರ. ಹಾಗೆಯೇ ಟಿಕೆಟ್ ದರ 150 ರೂಪಾಯಿನಿಂದ ದುಪ್ಪಟ್ಟಿದೆ, 3 ಪಟ್ಟಿದೆ, ಅದೆಲ್ಲ ಓಕೆ. ಆದರೆ ತೆಲುಗಿನ ಸಿನಿಮಾ ತೆಲುಗುನಾಡಿನಲ್ಲೇ, ಅಂದರೆ ಹೈದರಾಬಾದಲ್ಲೇ ಬರೀ 5 ಪರದೆಗಳಷ್ಟೇ ಅಡ್ವಾನ್ಸ್ ಬುಕ್ಕಿಂಗಾಗಿ, ಅಡ್ವಾನ್ಸ್ ಬುಕ್ಕಿಂಗ್ಗೆ ಓಪನ್ ಆಗಿ, ಕರ್ನಾಟಕದ ಬೆಂಗಳೂರಲ್ಲಿ 193 ಪರದೆಗಳಲ್ಲಿ ಆ ಸಿನಿಮಾ ಅಡ್ವಾನ್ಸ್ ಬುಕ್ಕಿಂಗ್ ಆಗಿರೋದು ನನಗಂತೂ ಒಂಥರ ವಿಚಿತ್ರ, ವಿಪರ್ಯಾಸ ಅನಿಸುತ್ತೆ. ಯಾಕಂದರೆ ಈಗಾಗಲೇ ಕನ್ನಡದ ಕಾಟೇರ ಚಿತ್ರ ತುಂಬ ಚೆನ್ನಾಗಿ ಓಡ್ತಾ ಇದೆ. ಇಂಥ ಸಿನಿಮಾಗಳು ಬಂದಾಗ ಏನಾಗುತ್ತೆ ಅಂತಂದರೆ, ಇಷ್ಟು ಪರದೆಗಳನ್ನು ಬಿಟ್ಕೊಡ್ಬೇಕಾಗಿ ಬರುತ್ತೆ. ಹಾಗೆಯೇ ಬೆಳಗಿನ ಜಾವ 4 ಗಂಟೆಯ ಶೋಗಳು ಹೌಸ್ಫುಲ್ ಆಗ್ತಿರೋದು ನೋಡಿದ್ರೆ ಇಲ್ಲಿನ ಸಿನಿಪ್ರಿಯರು ಅಥವಾ ಇಲ್ಲಿರುವ ತೆಲುಗು ಚಿತ್ರದ ಸಿನಿಪ್ರಿಯರು ಎಷ್ಟರ ಮಟ್ಟಿಗೆ ಆ ಸಿನಿಮಾಗಳನ್ನ ಪ್ರೀತಿಸ್ತಾರೆ ಅನ್ನೋದು ಗೊತ್ತಾಗುತ್ತೆ. ನಮಸ್ಕಾರ.